ಸ್ಟಾರ್ಟ್ ಮಾಡುತ್ತೆ. ತಂದೆ ಮಗಳು ಇಬ್ಬರು ಊರಿಗೆ ಹೋಗ್ತಾ ಇದ್ರಂತ. ಒಂದು ಎರಡು ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಇದ್ದಿರ್ಬೋದು ಮಗಳು. ಒಂದಿನ ಊರಿಗೆ ಊರಿಗೆ ಹೋಗ್ಬೇಕಂತೇಳಿ ಮಗಳಿಗೆ ಕರ್ಕೊಂಡು ತಂದೆ ಊರಿಗೆ ಹೋಗ್ತಾ ಇದ್ದನಂತ. ಹೋಗೋ ಮುಂದೆ ಒಂದು ಬಸ್ಸಿನಲ್ಲಿ ಹೋಗ್ತಾ ಇದ್ರಂತ, ಸೀಟ್ ಇದ್ದಿಲ್ಲಂತ. ಹಂಗೆ ನಿಂತಿದ್ರಂತ ತಂದೆ ಮಗಳು, ಸೀಟ್ ಇದ್ದಿದ್ದಿಲ್ಲಂತ ನಿಂತು ಬಿಟ್ಟಾರ ಬಸ್ಸಿನಾಗ. ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಹೋಗ್ತಾ ಇದ್ರಂತ. ಅವಾಗ ಏನಾಯ್ತಪ್ಪ ಅಂದ್ರೆ ಒಬ್ಬರು ಒಬ್ಬರು ಸೀಟು ಬಾಮ್ಮ ಇಲ್ಲಿ ಕೂಡು ಬಾ ಅಂತ ಕೂಡ್ಸ್ಕೊಂಡ್ರಂತ ಮಗಳಿಗೆ. ತಂದೆಗೆ ಇಷ್ಟ ಆತಂತ ಮಗಳು ಕೂಡ್ಸಮು, ನಾ ಹೆಂಗಾರ ನಡೀತದ ಮಗಳಿಗೆ ಕೂಡ್ಸಮ್ ಅಂತೇಳಿ ಹೋಗ್ಬಿಟ್ಟ. ಅವರು ಕರ್ದಾರ ಕೂಡೋಗಂತ ಹೇಳಿದ್ರಂತ. ಪ್ಲೀಸ್ ಲೈವ್ ಯಾರು ಜಾಯಿನ್ ಆಗ್ತಾ ಇದ್ದಾರೆ, ಯಾರು ಕನೆಕ್ಟ್ ಆಗ್ತಾ ಇದ್ದೀರ, ಲೈಕ್ ಮಾಡಿರಿ. ಸಣ್ಣ ಸ್ಟೋರಿ ಕೇಳ್ರಿ. Welcome my live. ಯಾರು ಇದು? ಒನ್ ಮೆಂಬರ್ ಕನೆಕ್ಟ್ ಆಗಿದ್ದಾರೆ, ಲೈಕ್ ಮಾಡಿರಿ.
ಹೋಗ್ತಾ ಇದ್ರಂತ ಬಸ್ಸಿನಾಗ. ಹೋಗೋ ಮುಂಚೆ ಇನ್ನು ಒಂದು ಒಬ್ಬರು ಬಾಮ್ಮ ಇಲ್ಲಿ ಕೂಡು ಬಾ ಅಂತ ಕೂಡ್ಸ್ಕೊಂಡ್ರಂತ. ಪುಟ್ಟಿ ಹೋಗಿ ಕುಂತಳಂತ. ಏನು ಓದ್ತಿದ್ದೀಯ ಪುಟ್ಟ ಅಂತ ಕೇಳಿದ್ರಂತ. ಹೇಳ್ದಂತ ಅಭಿ, ನಾನು ಮೂರನೇ ಕ್ಲಾಸ್ ರೀ ಅಂತಂದ ಅಂತ. ಹೌದಾ, ಆಯ್ತು ಕೂಡು ಕೂಡು ಅಂತೇಳಿ ಅವರು ಮಾತು ಚೆಂದಾಗಿ ಮಾತಾಡಿದ್ರಂತ. ನಿನಗೆ ಜನ್ರಲ್ ಕ್ವಶನ್ ಕೇಳ್ತಾ ಹೋಗ್ತೀನಿ, ಊರು ಬರತನ ಹೇಳ್ತೀಯಮ್ಮ ಅಂತಂದ್ರಂತ. ಹ್ಞೂ ರೀ ಅಂತಂದಳಂತ ಪುಟ್ಟಿ. ಹೋಗ್ತಾ ಹೋಗ್ತಾ ಅದು ಇದು ಕ್ವಶನ್ ಕೆಲವೊಂದು ಅವು ಇವು ಕೇಳಿದ್ರಂತ ಕೇಳಿದ್ರಂತ ಅವರು. ಇದನ್ನು ಅವ್ರ ತಂದೆ ಎಲ್ಲ ಗಮನ ನೋಡ್ತಾ ಇದ್ರ ನೋಡ್ತಾ ಇದ್ರಂತ, ಏನೇನು ಹೇಳ್ತಾಳ, ಏನು ಓದ್, ಎಲ್ಲ ಕ್ವಶನ್ ಆನ್ಸರ್ ಹೇಳ್ತಾಳ ಇಲ್ಲ, ಮಗಳು ಏನು ಮಾಡ್ತಾಳ ಅಂತ ನೋಡ್ತಾ ಇದ್ರಂತ. ಇನ್ನು ಒಂದು ಕ್ವಶನ್ ಕೇಳಿದ್ರಂತ. ಎಲ್ಲ ಸಣ್ಣ ಸಣ್ಣ ಪುಟ್ಟ ಕೇಳಿ ಒಂದು ಎ ಇಲ್ಲಾರ್ದ ಅಕ್ಷರ ಒನ್ ಹಿಡ್ದು ಹಂಡ್ರೆಡ್ ತನಕ ಶಬ್ದಗಳು ಹೇಳ್ಬಿಡಮ್ಮ ಅಂತಂದ್ರಂತ. ಎ ಅಕ್ಷರ ಇರಬಾರ್ದು ಅಂಥವು ಒಂದು ನೂರು ಶಬ್ದ ಹೇಳ್ಬೇಕು ನೀನು ನನಗೆ ಅಂತಂದ್ರಂತ. ಇಷ್ಟೊಂದು ಶಬ್ದಗಳು ಹೆಂಗೆ ಹೇಳೋದಪ್ಪ ಅಂತ ಸ್ವಲ್ಪ ವಿಚಾರ ಮಾಡ್ದ ಅಂತ.
ಎಷ್ಟೋ ವಿಚಾರ ಮಾಡ್ದವಂತ ಪುಟ್ಟಿ, ಒಟ್ಟು ಕೆಲವೊಂದು ಶಬ್ದಗಳು ಎ ಇಲ್ಲಾರ್ದು ಹೇಳ್ದವಂತ. E I G H T, E I G H T ಹಿಂಗೆ ಹಿಂಗೆ ಅನ್ಕೋತ ತಲೆ ಏನಪ್ಪ ಇಷ್ಟೊಂದು ಶಬ್ದಗಳು ಹೇಳ್ಬೇಕಲ್ಲ, ಒನ್ ಹಂಡ್ರೆಡ್ ತನಕ ಹೇಳ್ಬೇಕಂತ ಎ ಇಲ್ಲಾರ್ದು ಹೆಂಗೆ ಹೇಳೋದು ಒಂದು ಸ್ವಲ್ಪ ವಿಚಾರ ಮಾಡ್ದಂತ. ಅವರು ಅವ್ರು ಮತ್ತೆ ಮತ್ತೆ ಹೇಳ್ತಾನೆ ಇದ್ರಂತ, ಎ ಇಲ್ಲಾರ್ದ ಒನ್ ಟು ಹಂಡ್ರೆಡ್ ಹೇಳ್ಬೇಕು ಪುಟ್ಟ ನೀನು, ನನಗೆ ಶಬ್ದಗಳು ಹಂಡ್ರೆಡ್ ಒನ್ ಹಿಡ್ದು ಹಂಡ್ರೆಡ್ ತನಕ ಹೇಳಬೇಕು ಅಂತ ಹಿಂಗೆ ಮತ್ತೆ ಪದೇ ಪದೇ ಹೇಳತ್ತಿದ್ರಂತ. ಅವಾಗ ಈಕಿ ಕ್ಯಾಚ್ ಮಾಡ್ದಂತ, ಹಾಂ ಗೊತ್ತಾಯ್ತು ನನಗೆ ಅಂತಂದ ಅಂತ. ಏನು ಹೇಳು ಅಂತ ಸ್ ಇವ್ರು ಕೇಳಿದ್ರಂತ ಕೂಡ್ಸ್ಕೊಂಡವರು. ಅವಾಗ ಪುಟ್ಟಿ ಹೇಳಿದ್ರಂತ, ಒನ್ ಹಿಡ್ದು O N E one one ಹಿಡ್ದು ಹಂಡ್ರೆಡ್ ತನಕ ಎ ಅಕ್ಷರ ಬರಂಗೇ ಇಲ್ಲ ಸರ್ ಅಂದ್ಬಿಟ್ರು ಅಂತ. ವಾ ಗುಡ್ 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 ಅಂದ್ರಂತ. ಹೆಂಗೆ ಕ್ಯಾಚ್ ಮಾಡ್ದೆ ನೀನು ಅಂತಂದ್ರಂತ. ಆಮೇಲೆ ನೀವು ಒನ್ ಹಿಡ್ದು ಹಂಡ್ರೆಡ್ ತನಕ ನಂಗೆ ಎ ಇಲ್ಲಾರ್ದ, ಎ ಅಕ್ಷರ ಬರಲಾರ್ದ ಶಬ್ದಗಳು ಹೇಳ್ರಿ ಅಂತಂದ್ರಲ್ಲ, ಅವಾಗ ನನಗೆ ಸ್ವಲ್ಪ ಬೇರೆ ಶಬ್ದಗಳು ಹೇಳ್ದೆ. ಆದ್ರೆ ಒನ್ ಹಿಡ್ದು ಹಂಡ್ರೆಡ್ ಹಂಡ್ರೆಡ್ ಹೇಳತ್ತ ಹೇಳಂತಂದಿದ್ರಲ್ಲ, ಅವಾಗ O N E one T W two ಅಂತ ಹಿಂಗೆ ಅಂದ್ಕೊಂಡು ಅವಾಗ ಗೊತ್ತಾಯ್ತು ನನಗೆ ಒನ್ ಹಿಡ್ದು ಹಂಡ್ರೆಡ್ ತನಕ ಎ ಬರಂಗಿಲ್ಲ ಅಂಥೇಳಿ. ವಾ ಗುಡ್ ಅಂತಂದ್ರಂತ. ಇದು ಅವ್ರ ತಂದೆ ಕೇಳಿ ತುಂಬ ಖುಷಿ ಆಯ್ತಂತ. ಯಾಕಂದ್ರೆ ಒಂದು ಒಂದು ಸ ಒಂದು ಹತ್ತು ಹದಿನೈದು ಸೆಕೆಂಡ್ದಾಗೆ ಇಷ್ಟು ಜಲ್ದಿ ಹೇಳ್ಬಿಟ್ಟಳಲ್ಲ ಅಂಥೇಳಿ ಅವ್ರ ತಂದೆಗೆ ಭಾಳ ಖುಷಿ ಆಯ್ತಂತ. ಮತ್ತು ಅವ್ರ ಪಪ್ಪ ಕೇಳಿದ್ರಂತ ಅವ್ರ ಸರ್ ಅವರಿಗೆ, ಆ್ಯಕ್ಚುಲಿ ನಾನು ಟೀಚರ್ ಅದೀನಿ ರೀ ಸರ್ ಅಂತ ಹಿಂಗೆ ಹೇಳಿದ್ರಂತ ಅವರು. ಹೌದಾ ಅಂತ ಅಂದ್ರಂತ ಅವ್ರ ಪಪ್ಪ. ನೋಡಿರಿ, ಗುರು ಟೀಚರು ಎಲ್ಲೇ ಹೋದ್ರೂ ಯಾವ ಮಕ್ಕಳು ನೋಡಿದ್ರು ಅವ್ರಿಗೆ ವಿದ್ಯೆ ಕಲ್ಸ್ ಕಲ್ಸೋದ ಕಲಿಸ್ಬೇಕು ಮಕ್ಳಿಗೆ ಅನ್ನೋದು ಎಷ್ಟು ಹಂಬಲ ಇರ್ತದೆ ನೋಡ್ರಿ ಗುರುಗಳಂದ್ರೆ. ಇದು ಒಂದು ಸಣ್ಣ ಕತೆ. ಲೈವ್ ಆದಮೇಲೆ ಇದನ್ನು ಕೇಳಿದವರು ಕಮೆಂಟ್ ಮಾಡಿರಿ, ನಂತರ ಕೇಳಿರಿ ಇದು ಲೈವ್ ಆಗೋಣ.